Padma Art and Dishesಗೆ ನಿಮಗೆಲ್ಲ ಸ್ವಾಗತ. ನೋಡಿ, ನಾನಿವತ್ತು ಒಂದು ಹೊಸ ರೆಸಿಪಿ ಹೇಳ್ಕೊಡ್ತಾ ಇದ್ದೀನಿ. ಇದು ತಮಿಳ್ನಾಡು ಕಡೆ ತುಂಬ ಮಾಡ್ತಾರೆ. ಇದ್ರ ಹೆಸರು Sambar Puli ಅಂತ, ಪುಡಿ ಅಲ್ಲ ಪುಳಿ ಅಂತ. ಇದಕ್ಕೆ ಸ್ವಲ್ಪ ಜಾಸ್ತಿನೇ ಕೊತ್ತಂಬರಿ ಸೊಪ್ಪು ಬೇಕು. ಅಂದರೆ ಇದು ಬೇಳೆ ಎಲ್ಲ ತೊಗೋತೀವಲ್ಲ, ಅದರದ್ದಕ್ಕಿಂತ ಡಬಲ್ ಏನು ಎರಡರಷ್ಟಾದ್ರೂ ಇದ್ದರೆ ಒಳ್ಳೆಯದು. ಮತ್ತು ಒಣಮೆಣ್ಸಿನ್ಕಾಯಿ, ಇದು ಅಷ್ಟೇ. ಮೆಣಸಿನ್ಕಾಯಿ ನಿಮಗೆ ಖಾರ ಬೇಕಂದರೆ ಒಂಚೂರು ಜಾಸ್ತಿ ಇಟ್ಕೊಳ್ಳಿ, ಇಲ್ಲಾಂದರೆ ಕಡಿಮೆ ಇಟ್ಕೊಳ್ಬೋದು. ಒಂದು ಬೌಲು ಕಡಲೆಬೇಳೆ, ಒಂದು ಬೌಲು ಉದ್ದಿನಬೇಳೆ, ಒಂಚೂರು ಅರಿಶಿನ, ಇಂಗು, ಮತ್ತು ಇದು ಪುಳಿ ಅಂತ ಹೇಳಿದ್ದೀನಲ್ವ, ಅದಕ್ಕೆ ಒಂದು ಉಂಡೆಯಷ್ಟು ನಮಗೆ ಹುಣಸೆಹಣ್ಣು ಬೇಕು. ಇಷ್ಟಾದಮೇಲೆ ಇದನ್ನು ನೀವು ಕೊತ್ತಂಬರಿ ಸೊಪ್ಪನ್ನ ಸಣ್ಣಗೆ ಹೆಚ್ಕೊಳ್ಬೇಕು. ಇದನ್ನು ಹೆಚ್ಕೊಂಡು ಎಣ್ಣೆ ಕಾಯಕ್ಕಿಟ್ಟು ಅದನ್ನು ನಾವು ಮೊದಲು ಕೊತ್ತಂಬರಿ ಸೊಪ್ಪನ್ನ ಚೆನ್ನಾಗಿ ಬಾಡಿಸ್ಕೊಂಬಿಡೋದು. ನಾನಿವಾಗ ನಿಮಗೆ ಸಾಂಬಾರು ಪುಳಿಗೆ ಈ ಥರದ್ದೆಲ್ಲ ತೋರಿಸಿದ್ನಲ್ಲ, ಇದನ್ನು ನೋಡಿ ಉದ್ದಿನಬೇಳೆ ಕೆಂಪು ಚೆನ್ನಾಗಿ ಹುರ್ಕೊಂಡಿದ್ದೀನಿ. ಅಂದರೆ ಸಪ್ರೇಟ್ ಸಪ್ರೇಟೇ ಹುರ್ಕೊಂಡಿದ್ದೀನಿ ನಾನು. ಕಡಲೆಬೇಳೆ ಇದು ಅಷ್ಟೇ ಕೆಂಪು ಹುರ್ಕೊಂಡಿದ್ದೀನಿ. ಒಣಮೆಣ್ಸಿನ್ಕಾಯಿ ಕೂಡ ಅಷ್ಟೇ, ಅದನ್ನು ಒಂದು ಚೂರು ಚೂರು ಎಣ್ಣೆ ಹಾಕ್ಬಿಟ್ಟು ಹುರ್ಕೊಂಡಿದ್ದೀನಿ. ಹುಣಸೆ ಹಣ್ಣಿದು ನೋಡಿ, ಅದನ್ನು ಅಷ್ಟೇ ಎಣ್ಣೆಯಲ್ಲಿ ಕಾದಿ ಎಣ್ಣೆಗೆ ಹಾಕ್ಬಿಟ್ಟು ಅದನ್ನು ಚೆನ್ನಾಗಿ ತಾಳಿಸ್ಬಿಟ್ಟು ನಾನು ಒಂಥರ ಪೀಸ್ ಪೀಸ್ ಮಾಡಿ ಇಟ್ಕೊಂಡಿದ್ದೀನಿ. ಕೊಬ್ಬರಿ ಆಪ್ಷನ್ ಇದು. ನಾನು ಇವಾಗ ಏನಂದರೆ ಕೊಬ್ಬರಿ ಹಾಕಿದರೆ ಚೆನ್ನಾಗಿರುತ್ತೆ ಅಂತ ಇಟ್ಕೊಂಡಿದ್ದೀನಿ. ಕೆಲವರು ಕೊಬ್ಬರಿ ಹಾಕದೇನೂ ಮಾಡ್ತಾರೆ ಇದನ್ನು. ಇಂಗು ಒಗ್ಗರಣೆಗೆ. ಮತ್ತು ನೋಡಿ, ಇದು ಸಣ್ಣಗೆ ಕೊತ್ತಂಬರಿ ಸೊಪ್ಪು ಹೆಚ್ಕೊಂಡಿದ್ದೀನಿ ಇದನ್ನು. ನೋಡಿ, ಇದನ್ನು ಎಣ್ಣೆ ಕಾಯಕ್ಕಿಟ್ಬಿಟ್ಟು ಈ ಕೊತ್ತಂಬರಿ ಸೊಪ್ಪು ಇದಕ್ಕೆ ಹಾಕ್ಬಿಡಿ. ಇದನ್ನು ಅದನ್ನೇನು ನಾನು ಮಿಕ್ಸರ್ಗೆ ಹಾಕಲ್ಲ ಇದನ್ನು. ಹಾಗೆ ಇದನ್ನು ಚೆನ್ನಾಗಿ ಅದೊಂಥರ ಫ್ರೈ ಆದಂಗೆ ಆಗಬೇಕು ಎಣ್ಣೆಯಲ್ಲಿ. ಇದು ಅದು ಹಸಿ ಇದೆಲ್ಲ ಹೋಗ್ಬಿಟ್ಟು ಚೆನ್ನಾಗಿ ಒಂಥರ ಡ್ರೈ ಆದಂಗೆ ಆಗುತ್ತೆ. ನೀವು ನಿಧಾನಕ್ಕೆ ನೀವು ಮಾಡಬೇಕು ಅದನ್ನು. ಅದಕ್ಕೂ ನಾನು ಒಂದು ಅರ್ಧ ಸ್ಪೂನ್ನಷ್ಟು ಎಣ್ಣೆ ಇಟ್ಕೊಂಡು ಹಾಕಿದ್ದೀನಿ. ಇದೇನು ಕೆಂಪಾಗಬೇಕಾಗಿಲ್ಲ, ಒಂಥರ ಅದು ಹಸಿ ಇದೆಲ್ಲ ಹೋದರೆ ಸಾಕು. ಇದು ನೋಡಿ, ಇದು ಆಗ್ತಾ ಇರೋವಾಗಲೇ ನಾನು ಮಿಕ್ಸರ್ ಜಾರ್ಗೆ ನೋಡಿ ಇದು ಮಾಡಿಟ್ಕೊಂಡಿದ್ನಲ್ಲ, ಇದು ಉದ್ದಿನಬೇಳೆ ಮತ್ತು ಕಡಲೆಬೇಳೆ ಮತ್ತು ಇದಿತ್ತಲ್ಲ ಒಣಮೆಣ್ಸಿನ್ಕಾಯಿ ಮತ್ತು ಹುಣಸೆಹಣ್ಣು ಇದನ್ನು ಹಾಕ್ಬಿಟ್ಟಿದ್ದೀನಿ. ಇದು ಹೆಸರೇ Sambar Puli ಅಂತ. ಕೊಬ್ಬರಿ ಮಾತ್ರ ನಾನು ಇದು ಒಂದ್ಸಲಿ ಗ್ರೈಂಡ್ ಒಂದು ಸತಿ ಮಾಡ್ಕೊಂಡ್ಬಿಟ್ಟು ಆಮೇಲೆ ಕೊಬ್ಬರಿ ಹಾಕ್ತೀನಿ. ನೋಡಿ, ಇದೀಗ ಇಷ್ಟು ಹಾಕಿದ್ನಲ್ಲ, ಇದಕ್ಕೆ ರುಚಿಗೆ ನಿಮಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಳ್ಳಿ. ನೋಡಿ, ಇದನ್ನು ಉಪ್ಪು ಹಾಕಿದ್ದೀನಿ, ಇನ್ನೇನು ಹಾಕಲ್ಲ. ಆಮೇಲೆ ಒಂಚೂರು ಒಗ್ಗರಣೆ ಇಡ್ತೀನಲ್ಲ, ಅದಕ್ಕೆ ಅರಿಶಿನ ಹಾಕ್ಕೊಳ್ತೀನಿ. ನೋಡಿ, ಇಷ್ಟ ಆಯ್ತಲ್ವ. ಇದನ್ನು ಇವಾಗ ಹಿಂಗೆ ಕೈ ಆಡಿಸ್ಕೊಳ್ತಾ ಇರಿ ಇದನ್ನು.
ಇದಿನ್ನೂ ಡ್ರೈ ಆಗೋ ಹೊತ್ತಿಗೆ ನಾನು ಇದನ್ನು ಪೌಡ್ರ್ ಮಾಡ್ಕೊಳ್ತೀನಿ. ಪೌಡ್ರ್ ಮಾಡ್ಕೊಂಡ್ಮೇಲೆ ನಾನು ಅದಿನ್ನೇನು ಪೌಡ್ರ್ ಆಗಿದೆ ಅನ್ನೋವಾಗ ಕೊಬ್ಬರಿನೂ ಹಾಕ್ಬಿಟ್ಟು ಒಂದು ಸಲ ಪೌಡ್ರ್ ಮಾಡ್ತೀನಿ. ನೋಡಿ, ಇದು ಕೊತ್ತಂಬರಿ ಸೊಪ್ಪು ನಾನು ಹುರಿತಿದ್ದೀನಿ ಅಂತ ಹೇಳಿದ್ನಲ್ವ, ಆ ಥರ ಹುರಿತಾ ಇದ್ದೀನಿ. ಇದಕ್ಕೆ ಒಂದು ಚಿಟಿಕೆ ಹಿಂಗೆ ಹಾಕ್ತಿದ್ದೀನಿ. ಮತ್ತು ಅರಿಶಿನ ಪುಡಿ ಇದಕ್ಕೆ ಹಾಕ್ಕೊಂಡ್ಬಿಡ್ತೀನಿ. ಇದನ್ನು ಎಲ್ಲ ಹೀಗೆ ಮಿಕ್ಸ್ ಮಾಡ್ತಾ ಇದ್ದು ನೋಡಿ, ಇದು ಪೌಡ್ರ್ ಮಾಡಿ ಇಟ್ಕೊಂಡಿರೋದು ನಿಮಗೆ ಗೊತ್ತಾಗುತ್ತೆ ನೋಡಿ. ಇದನ್ನು ನಾನು ಇದಕ್ಕೆ ಹಾಕ್ತಾಯಿದ್ದೀನಿ. ಹಾಕ್ಬಿಟ್ಟು ಚೆನ್ನಾಗಿ ಬಿಸಿ ಮಾಡಿಬಿಡ್ತೀನಿ ಅಷ್ಟೇ. ಗ್ಯಾಸ್ ಬೇಕಾದರೆ ಆರಿಸ್ಬಿಡ್ಬೋದು. ಇದು ಇನ್ನೇನಿಲ್ಲ, ಆ ಬಾಣಲಿ ಬಿಸಿ ಇರುತ್ತಲ್ವ, ಆ ಬಿಸಿಗೇ ಇದು ಚೆನ್ನಾಗಿ ಆಗ್ಬಿಡುತ್ತೆ. ಇದು ನೋಡಿದ್ರೆ Sambar Puli ಅಂತ ಹೇಳಿ ಕರೀತಾರೆ ಇದನ್ನು. ಅದು ತುಂಬ ಚೆನ್ನಾಗಿರುತ್ತೆ, ಒಂಥರ ಸ್ಪೆಷಲ್ ಟೇಸ್ಟ್ ಇರುತ್ತೆ ಇದು. ಮತ್ತು ಅಲ್ಲೆಲ್ಲ ಏನು ಅಂದರೆ ಇಡ್ಲಿಗೆ ಎಲ್ಲ ಕೂಡ ಇದನ್ನು ಎಣ್ಣೆ ಹಾಕ್ಬಿಟ್ಟು ಪುಡಿ ಹಾಕ್ಬಿಟ್ಟು ತಿಂತಾರೆ. ಅದಕ್ಕೆ ಇಡ್ಲಿ, ದೋಸೆ, ನೀವು ಯಾವುದಕ್ಕೆ ಬೇಕಾದರೂ ಚಪಾತಿ ಎಲ್ಲದಕ್ಕೂ ಇದು ತುಂಬ ಚೆನ್ನಾಗಿ ಸೂಟ್ ಆಗುತ್ತೆ. ಮತ್ತು ಸಾಂಬಾರು ಮಾಡಿದಾಗ ಇದನ್ನು ನೀವು ಒಂದೆರಡು ಸ್ಪೂನ್ ಹಾಕ್ಬಿಟ್ಟು ಸಾಂಬಾರು ರೆಡಿ ಮಾಡ್ಕೋಬೋದು. ಯಾಕೆಂದರೆ ಇದಕ್ಕೆ ಹುಣಸೆ ಹುಳಿ ಎಲ್ಲ ಹಾಕ್ಬಿಟ್ಟಿದ್ದೀನಿ. ಅದರಿಂದ ಏನಾದ್ರು ತರಕಾರಿ ಬೇಯಿಸ್ಬಿಟ್ಟು ನೀವು ಇದನ್ನು ಹಾಕಿದರೆ ತುಂಬ ರೆಡಿ ಇಮ್ಮಿಡಿಯೇಟ್ ಸಾಂಬಾರು ಆಗೋಗುತ್ತೆ. ಕೊತ್ತಂಬರಿ ಸೊಪ್ಪು ಅಷ್ಟೇ, ಒಂದು ಸ್ವಲ್ಪ ಹೊತ್ತು ಬಿಸಿ ಬಾಣಲಿಗೆ ಹಾಕಿರ್ತೀವಲ್ವ, ಈ ಪುಡಿ ಜೊತೆಲೆಲ್ಲ ಚೆನ್ನಾಗಿ ಹೊಂದ್ಕೊಂಡ್ಬಿಡುತ್ತೆ ನೋಡಿ. ಇದು ನಾನು ಇವಾಗ ನಿಮಗೆ ತೋರಿಸಿದ್ದು Sambar Puli ಅಂತ ಹೇಳಿ ತಮಿಳ್ನಾಡು ಕಡೆ ಎಲ್ಲ ಇದನ್ನು ತುಂಬಾ ಮಾಡ್ತಾರೆ. ನೋಡಿದ್ರಾ? ನೀವು ಮನೆಯಲ್ಲಿ ಈ ಥರ ಪೌಡ್ರನ್ನ ರೆಡಿ ಮಾಡ್ಕೋಬೋದು. ಇದು ಇನ್ನೂ ತನಕ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ಹೋದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್, ಶೇರ್, ಕಾಮೆಂಟ್ ಮಾಡೋದನ್ನು ಕೂಡ ಮರಿಬೇಡಿ. ನೋಡಿ, ಈ ಥರ ರೆಡಿಯಾಗೋಗಿದೆ ಇದು, ತುಂಬ ಚೆನ್ನಾಗಿರುತ್ತೆ.